ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತೈತಿ, ಈಗ ಸದ್ಯ ಇಂಡಿಯಾ ಪಾಕಿಸ್ತಾನ ನಡಕ ಯುದ್ಧದ ಟೆನ್ಷನ್ ಭಾಳ ಹೆಚ್ಚಾಗೈತಿ. ಅದ ಕಾರಣ ನೀವು ನೋಡಿರ್ಬೋದ, ಯಾವ್ಯಾವ ಡಿಫೆನ್ಸ್ ರಿಲೇಟೆಡ್ ಸ್ಟಾಕ್ಗಳಿದಾವಲ್ಲ ರೀ, ಅವ ಸದ್ಯನ ಭಾಳ ಏರತವ. ಮತ್ತು ನಿನ್ನೆ ನರೇಂದ್ರ ಮೋದಿ ಅವ್ರ ಭಾಷಣ ನೀವು ಕೇಳಿದ್ರೆ ನಿಮಗೆ ಗುರ್ತಾಗ್ತಿರ್ಬೋದ. ನರೇಂದ್ರ ಮೋದಿ ಅವ್ರ ವೀಕ್ಷಕರೇ, ಡಿಫೆನ್ಸ್ ಸೆಕ್ಟರ್ನ ಇರೋ ಸ್ಟಾಕ್ಗಳಿಗೆ ಭಾಳ ಪ್ರೋತ್ಸಾಹನೆ ಕೊಡ್ತೇನೆ, ಭಾಳ ಇನ್ವೆಸ್ಟ್ ಮಾಡ್ತೇನೆ, ಯಾವ್ಯಾವ ಇವು ಡಿಫೆನ್ಸಿಗೆ ಬೇಕಾಗೋ ಇಕ್ವಿಪ್ಮೆಂಟ್ಗಳಿದಾವ ನಮ್ಮ ದೇಶನಾಗ ನಾವು ರೆಡಿ ಮಾಡೋಣ ಅಂತ ವೀಕ್ಷಕರೇ ಅವರ ಭಾಷಣನಾಗ ಹೇಳಿರ. ಅದ ಕಾರಣ ನಮ್ಮ ದೇಶನಾಗ ಇರೋ ಯಾವ್ಯಾವ ಡಿಫೆನ್ಸ್ ಇಕ್ವಿಪ್ಮೆಂಟ್ ತಯಾರು ಮಾಡೋ ಕಂಪ್ನಿಗಳಿದಾವಲ್ಲ ರೀ, ಅವತ್ರದ ಫ್ಯೂಚರ್ನಾಗ ಗ್ರೋತ್ ಭಾಳ ಆಗ್ಬೋದಂತ ಈ ಮುಖಾಂತರ ನಮಗೆ ಗುರ್ತಾಗ್ತೈತಿ. ನಾನು ಇವತ್ತಿನ ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ, ನಮ್ಮ ದೇಶನಾಗ ಇರೋ ಟಾಪ್ ಫೋರ್ ಡಿಫೆನ್ಸ್ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋನು. ಆ ಸ್ಟಾಕ್ಗಳ್ನಾಗ FIIs ಸದ್ಯನ ಈಗ ಸ್ಟೇಕನ್ನು ಹೆಚ್ಚು ಮಾಡ್ಯಾರ. FIIs ಅಂತಂದ್ರೆ ವೀಕ್ಷಕರೇ, ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್. ವೀಕ್ಷಕರೇ, ಇವರ ಯಾವುದು ಕಂಪ್ನಿಯನ್ನು ತೊಗೊಂಡ್ರಂತಂದ್ರೆ ಆ ಕಂಪ್ನಿ ಚಲೋ ಇರ್ತೈತಿ ಅಂತ ನಾವು ಅನುಮಾನವನ್ನು ಹಚ್ತೇವಿ. ಯಾಕಂತಂದ್ರೆ FIIs ಫಾರಿನ್ದಿಂದ ಬಂದ ನಮ್ಮ ದೇಶನ್ಯಾಗ ಕಂಪ್ನಿಗಳನ್ನ ಹೂಡಿಕೆ ಮಾಡ್ತಾರಂತಂದ್ರೆ ಅವ್ರು ಹಂಗೆ ಯಾವ್ರೇ ಕಂಪ್ನಿಗಳನ್ನ ಹೂಡಿಕೆ ಮಾಡಂಗಿಲ್ಲ, ಅವ್ರ ಭಾಳ ರಿಸರ್ಚ್ ಮಾಡಿರ್ತಾರೆ ವೀಕ್ಷಕರೇ. ಆದ ಕಾರಣ ಯಾವ್ಯಾವ ಡಿಫೆನ್ಸ್ ಸ್ಟಾಕ್ಗಳ್ನಾಗ FIIs ಈಗ ತಮ್ಮದು ಸ್ಟೇಕನ್ನು ಹೆಚ್ಚು ಮಾಡ್ಯಾರ, ಅವು ಟಾಪ್ ನಾಲ್ಕು ಸ್ಟಾಕ್ಗಳು ಯಾವ ಅಂತ ಇವತ್ತಿನ ಈ ವಿಡಿಯೋನಾಗ ತಿಳ್ಕೊಳ್ಳೋಣ. ಇದ ಇವತ್ತಿನ ಈ ವಿಡಿಯೋ ಮಾಡೋ ಲಾಜಿಕ್. ನಮ್ಮ ದೇಶನು ಡಿಫೆನ್ಸ್ ಸೆಕ್ಟರ್ನ ಇರೋ ಸ್ಟಾಕ್ಗಳಿಗೆ ಪ್ರೋತ್ಸಾಹನೆ ಕೊಡತೈತ್ರಿ ನಮ್ಮ ದೇಶದ ಗೌರ್ಮೆಂಟ್, ಮತ್ತು FIIs ಅನ್ನು ಆವ ಸ್ಟಾಕ್ಗಳ್ನಾಗ ಈಗ ಸದ್ಯನ ತಮ್ಮದ ಸ್ಟೇಕನ್ನು ಹೆಚ್ಚು ಮಾಡೈತಿ. ಎರಡು ಸ್ಟ್ರಾಂಗ್ ರೀಸನ್ ನಮಗಲ್ಲಿ ಕಾಣ್ತೈತಿ. ಅವು ಯಾವ ಕಂಪ್ನಿಗಳಂತ ಈಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಒಂದನೇ ಕಂಪ್ನಿ ಯಾವ್ದಂತಂದ್ರೆ ಭಾರತ ಡೈನಾಮಿಕ್. ಭಾರತ್ ಡೈನಾಮಿಕ್ನಾಗ ನೋಡ್ಬೋದು ವೀಕ್ಷಕರೇ, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಕ್ವಾರ್ಟರ್ನಾಗ FIIs ಎಷ್ಟಿದ್ರ ಅಂತಂದ್ರೆ three point zero nine percentage ಇದ್ರ. ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದನಾಗ ನೋಡ್ಬೋದು ಎಷ್ಟಾಗ್ಯಾರ ಅಂತಂದ್ರೆ three point two five percentage ಆಗ್ಯಾರ. ಮತ್ತು ನಾವು ಇಯರ್ ಆನ್ ಇಯರ್ ನೋಡ್ರ, ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರನಾಗ ಭಾರತ್ ಡೈನಾಮಿಕ್ನ FIIs ಎಷ್ಟಿದ್ರ ಅಂತಂದ್ರೆ two point nine five percentage ಅಷ್ಟೇ ಇದ್ರಿ. ಈಗ ನೋಡ್ಬೋದ, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದನಾಗ three point two five percentage ಆಗ್ಯಾರ ವೀಕ್ಷಕರೇ. ಅನಾನ ವೀಕ್ಷಕರೇ, ಭಾರತ್ ಡೈನಾಮಿಕ್ನಾಗ FIIs ತಮ್ಮದ ಸ್ಟೇಕನ್ನು ಹೆಚ್ಚು ಮಾಡತ್ರಂತ ನಮಗೆ ಈ ಡೇಟಾಲೇನು ಗುರ್ತಾಗ್ತೈತಿ. ಈಗ ಬರೀ ಎರಡನೇ ಸ್ಟಾಕ್ ಯಾವ್ದಂತ ತಿಳ್ಕೊಳ್ಳೋಣ ವೀಕ್ಷಕರೇ. ಎರಡನೇ ಸ್ಟಾಕ್ ಯಾವ್ದಂತಂದ್ರೆ Paras Defence and Space Technology. ಇದ್ರಾಗನು ನೋಡ್ಬೋದು ನೀವು, FIIs ತಮ್ಮದ ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ನೋಡ್ಬೋದು ನೀವು, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರನಾಗ F I Is four point eight four percentage ಇದ್ರ. ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಅಂತಂದ್ರೆ ಈಗ ಸದ್ಯ ಕ್ವಾರ್ಟರ್ನಾಗ ನೋಡ್ಬೋದು five point two four percentage ಆಗ್ಯಾರ. ನೋಡ್ಬೋದು ನೀವು, FIIs ಹೆಂಗೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ತಮ್ಮದ ಸ್ಟೇಕನ್ನು ಹೆಚ್ಚು ಮಾಡ್ಯಾರಂತ. ಮತ್ತು ಇಯರ್ ಆನ್ ಇಯರ್ ನೋಡ್ರನು ನೋಡ್ಬೋದು ನೀವು, ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರನಾಗ zero point one three percentage ಅಷ್ಟೇ ಇದ್ರಿ FIIs ಈ ಪಾರಸ್ ಡಿಫೆನ್ಸ್ ಸ್ಟಾಕ್ನಾಗ. ಈಗ ನೋಡ್ಬೋದ, ಐದು ಪರ್ಸೆಂಟ್ಗಿಂತನೂ ಹೆಚ್ಚು FIIs ಈ ಕಂಪ್ನಿನಾಗ ಇದಾರ. ಈಗ ಬರೀ ವೀಕ್ಷಕರೇ, ಮೂರನೇ ಸ್ಟಾಕ್ ಯಾವ್ದಂತ ತಿಳ್ಕೊಳ್ಳೋಣ.
ವೀಕ್ಷಕರೇ, ಮೂರನೇ ಕಂಪ್ನಿ ಯಾವುದಂತಂದ್ರೆ ಅಪೋಲೋ ಮೈಕ್ರೋ ಸಿಸ್ಟಮ್. ಇದ್ರಾಗನು ನೋಡ್ಬೋದು ನೀವು ಎಫ್ ಐಸ್ ತಮ್ಮದ ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ನೋಡ್ಬೋದ, ಇನ್ವೆಸ್ಟರ್ಸ್ನಾಗ ಹೋಗಿ ನಾವು ಎಫ್ ಐಸ್ ಅನ್ನ ನೋಡ್ರ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರನಾಗ ಎಫ್ ಐಸ್ ಎಷ್ಟಿದ್ರ ಅಂತಂದ್ರೆ zero point seven four percentage ಅಷ್ಟೇ ಇದ್ರ. ಈಗ ನೋಡ್ಬೋದು ವೀಕ್ಷಕರೇ, zero point nine three percentage ಆಗ್ಯಾರ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಇದೇನು ಅಪೋಲೋ ಮೈಕ್ರೋ ಸಿಸ್ಟಮ್ ಸ್ಟಾಕ್ ಐತ್ಲ ರೀ, ಅತ್ರ ವೀಕ್ಷಕರೇ ಎಫ್ ಐಸ್ ತಮ್ಮದ ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ಬಟ್ ಇಯರ್ ಆನ್ ಇಯರ್ ನೋಡ್ರಿ ವೀಕ್ಷಕರೇ, ಕಡಿಮೆ ಮಾಡ್ಯಾರ ಅಂತ ನಾವು ಅನ್ಬೋದ. ಈ ಒಂದ ಸ್ಟಾಕ್ನ ವೀಕ್ಷಕರೇ ಇಯರ್ ಆನ್ ಇಯರ್ ಕಡಿಮೆ ಮಾಡ್ಯಾರ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಗ್ರೋತ್ ಕಾಣೈತಿ. ನೋಡ್ಬೋದ, ಇಯರ್ ಆನ್ ಇಯರ್ ನಾವು ಅಪೋಲೋ ಮೈಕ್ರೋ ಸಿಸ್ಟಮ್ ಸ್ಟಾಕ್ನಾಗ ನೋಡ್ರ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕನಾಗ ಎಫ್ ಐಸ್ ಹನ್ನೊಂದು ಪಾಯಿಂಟ್ ಒಂದು ನಾಲ್ಕು ಪರ್ಸೆಂಟೇಜ್ ಇದ್ರ, ಈಗ ಬರೀ zero point nine three percentage ಇದಾರ. ಹಂಗೆ ನಾವು ಇಯರ್ ಆನ್ ಇಯರ್ ನೋಡ್ರೆ ವೀಕ್ಷಕರೇ ನೆಗೆಟಿವ್ ಆಗ್ತೈತಿ, ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡ್ರೆ ಪಾಸಿಟಿವ್ ಆಗ್ತೈತಿ. ಇದು ನಿಮ್ದ ತಲೆಗಿರಲಿ. ಈಗ ಬರೀ ವೀಕ್ಷಕರೇ, ಲಾಸ್ಟ್ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಲಾಸ್ಟ್ ನಾಲ್ಕನೇ ಕಂಪ್ನಿ ಯಾವ್ದಂತಂದ್ರೆ ಸೀಕಾ ಇಂಟರ್ ಪ್ಲಾಂಟ್ ಸಿಸ್ಟಮ್. ವೀಕ್ಷಕರೇ, ಇದ್ರಾಗನು ನೋಡ್ಬೋದು ನೀವು ಎಫ್ ಐಸ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರನಾಗ two point seven seven percentage ಇದ್ರ. ಈಗ ನೋಡ್ಬೋದು ವೀಕ್ಷಕರೇ, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರದ ಕ್ವಾರ್ಟರ್ನಾಗ three point one one percentage ಆಗ್ಯಾರ. ಇದ್ರಾಗೂ ನಾವು ನೋಡ್ರೆ quarter on quarter F Is ಏರ್ಯಾರ ಅಂತ ನಾವು ಅನ್ಬೋದ. ಮತ್ತು ಇಯರ್ ಆನ್ ಇಯರ್ ನೋಡ್ರನು ಏರ್ಯಾರ ರೀ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರನಾಗ ನೋಡ್ಬೋದು F Is two point six four percentage ಇದ್ರ, ಈಗ ನೋಡ್ಬೋದು three point one one percentage ಆಗ್ಯಾರ. ವೀಕ್ಷಕರೇ, ನೋಡ್ಬೋದ ಇವ ನಾಲ್ಕು ಡಿಫೆನ್ಸ್ ಸ್ಟಾಕ್ಗಳಿದ್ದು, ಇವು ನಾಲ್ಕು ಡಿಫೆನ್ಸ್ ಸ್ಟಾಕ್ನ ವೀಕ್ಷಕರೇ ಎಫ್ ಐಸ್ ಈಗ ಸದ್ಯನ ತಮ್ಮದ ಸ್ಟೇಕನ್ನು ಹೆಚ್ಚು ಮಾಡ್ಯಾರಂತ ನಾವು ಅನ್ಬೋದ. ನೋಡ್ರಿ ವೀಕ್ಷಕರೇ, ನಾ ಒಂದು ಡಿಸ್ಕ್ಲೇಮರ್ ಕೊಡ್ತೀನಿ, ಇದು ಯಾವುದು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ ಐತ. ನಾ SEBI register research analyst ಮತ್ತು ಫೈನಾನ್ಷಿಯಲ್ ಅಡ್ವೈಸರ್ ಸಹನೂ ಇಲ್ಲ. ನಾನು ಇದು ನಿಮ್ದ ತಲೆ ಇರಲಿ, ಇದೆಲ್ಲ ಎಜುಕೇಶನ್ ಪರ್ಪಸ್ ಸಂಬಂಧ ಇತ್ತ. ಮತ್ತು ವೀಕ್ಷಕರೇ, ನಾವು ಒಂದು ಬರೇ ಎಫ್ ಐಸ್ ಡೇಟಾ ಮುಖಾಂತರ ಯಾವುದು ಕಂಪ್ನಿನಾಗ ಹೂಡಿಕೆ ಮಾಡಕ್ಕೆ ಬರಂಗಿಲ್ಲ, ಅದು ನಿಮ್ದ ತಲೆ ಇರಲಿ. ಯಾವುದು ಕಂಪ್ನಿನಾಗ ಹೂಡಿಕೆ ಮಾಡ್ಬೇಕಂತಂದ್ರೆ ಹಲವಾರು ಪಾಯಿಂಟ್ಗಳನ್ನು ನೋಡ್ತೀವಿ, ಅದ್ರಾಗ ಒಂದು ಪಾಯಿಂಟ್ ಇದೆ ಎಫ್ ಐಸ್ ಡೇಟಾ. ವೀಕ್ಷಕರೇ ವೀಕ್ಷಕರೇ ಇದೇ ಇತ್ತ ಇವು ನಾಲ್ಕು ಸ್ಟಾಕ್ಗಳು ಹೇಳಿ. ಇವು ನಾಲ್ಕು ಸ್ಟಾಕ್ಗಳನ್ನಾಗ ನೀವು ಹೂಡಿಕೆ ಮಾಡೋದಿದ್ರೆ ನಿಮ್ದು ಸ್ವಂತ ರಿಸರ್ಚ್ ಅಥವಾ ನಿಮ್ದು ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ಅಥವಾ SEBI registered research ಅನಲಿಸ್ಟದ ಅಡ್ವೈಸ್ ತೊಗೊಂಡನ ಹೂಡಿಕೆ ಮಾಡಿರಿ. ನಾ ಹೇಳೇನಿ ಅನಾನ ನೀವು ಹೂಡಿಕೆ ಮಾಡ್ರೆ ದೊಡ್ಡ ನಷ್ಟ ಆಗೋ ಚಾನ್ಸಸ್ಸು ಇರ್ತೈತಿ, ಅದು ನಿಮ್ದು ತಲೆಗಿರಲಿ. ಮತ್ತೊಂದು ಏನಂತಂದ್ರೆ ಇವೇನು ನಾಲ್ಕು ಕಂಪ್ನಿಗಳೇನಿ ಈ ಥರ ವೀಕ್ಷಕರೇ, ಒಂದು ಒಂದು ಕಂಪ್ನಿಗಳ್ನಾಗ ನಂದು ಹೋಲ್ಡಿಂಗ್ ಐತೆ ಪರ್ಸ್ನಲಿ, ಅದು ನಿಮ್ದು ತಲೆಗಿರಲಿ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ಡೀಟೇಲ್ದಾಗ ಗುರ್ತಾಗಿರ್ಬೋದು ರೀ. ಮೇನ್ ಏನಂತಂದ್ರೆ ಈಗ ಡಿಫೆನ್ಸ್ ಸೆಕ್ಟರ್ಗೆ ವೀಕ್ಷಕರೇ ಭಾಳ ಸ್ಕೋಪ್ ಅನ್ಸಾತೈತೆ ಅಂತ ನನಗನ್ಸಿತ್ತ. ನಾನು ಡಿಫೆನ್ಸ್ ಸೆಕ್ಟರ್ದು ಸ್ಟಾಕ್ಗಳು ತೊಗೊಂಡಿ ಮತ್ತು ಆ ಸ್ಟಾಕ್ಗಳ್ನಾಗ ಎಫ್ ಐಸ್ ಈಗ ಸದ್ಯನ ಸ್ಟೇಕ್ ಯಾವ ಕಂಪ್ನಿನ ಹೆಚ್ಚು ಮಾಡ್ಯಾರಂತ ನೋಡಿದ್ನಿ. ಇವು ಎರಡು ಫಿಲ್ಟರ್ಲೆ ಇವು ನಾಲ್ಕು ಸ್ಟಾಕ್ ಸಿಕ್ಕುರಿ. ಇದ ವೀಕ್ಷಕರೇ ಇವತ್ತಿನ ಈ ವಿಡಿಯೋನಾಗ ನಾ ಹೇಳಿದ್ನಿ ಇವ ನಾಲ್ಕು ಸ್ಟಾಕ್ಗಳ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ಡೀಟೇಲ್ದಾಗ ನಿಮಗೆ ಗೊತ್ತಾಯ್ತಂತ ನನಗೆ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸೇಳು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.